ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಸಂಭ್ರಮಾಚರಣೆ ನಡೀತಾ ಇದೆ. ವಿವಿಧ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸ್ತಾ ಇದೆ. ದೇವನಹಳ್ಳಿಯ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಜಪ ಮಾಡಲಾಗಿದೆ. ರಾಮ ತಾರಕ ಮಹಾಮಂತ್ರ ಜಪಯಜ್ಞದ 2ನೇ ಹಂತ ಆರಂಭ ಆಗಿದೆ. ಜನವರಿ 18ರಿಂದ ಪ್ರತಿದಿನ 2160 ರಾಮತಾರಕ ಜಪ ಹೋಮ ನಡೀತಾ ಇದೆ. ಶ್ರೀ ರಾಘವಾಚಾರ್ಯ ಅರ್ಚಕರಿಂದ ನಡೀತಾ ಇರುವಂಥ ಮಹಾಮಂತ್ರ ಜಪ ಇದು. ಶ್ರೀ ರಾಮತಾರಕ ಮಹಾಮಂತ್ರದ ಜಪಯಜ್ಞ ನಡೀತಾ ಇರುವಂಥದ್ದು ದೇವನಹಳ್ಳಿಯ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ. ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮ ಮೂರ್ತಿ ಪ್ರತಿಷ್ಠಾಪನೆ ನೆರವೇರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ವೇಣುಗೋಪಾಲ ಸ್ವಾಮಿ ದೇವಾಲಯದ ದೃಶ್ಯಾವಳಿಗಳನ್ನು, ಅಲ್ಲಿ ನಡೀತಾ ಇರುವಂಥ ಪೂಜಾ ಕೈಂಕರ್ಯಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ.
ಶ್ರೀರಾಮ ರಾಮ ರಮೇ ರಮೇ ರಾಮೇ ರಾಮ ಸ್ವಾಹ. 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 ಶ್ರೀರಾಮ ರಾಮ ರಮೇ ರಮೇ ರಾಮೇ ರಾಮ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.